ಆಕಳು ಮಾಡ್ಕೊಂಡು ನೋಡ್ರಿ ಹೆಂಗಿದೆ.
ಬೋರ್ಡ್ ನಂಬರ್ ತಗೊಳ್ರಿ.
ಹಾಂ
ವರ್ಷದಿಂದ ಬಂದ್ರಿ ತೆಗವ್ರಿದ್ರೆ ವರ್ಷ ಅದು ಆಗಳೇ ತೊಳೆದೀನಿ, ಅದು ಕಾಲ ಹೊಲಸು ಮಾಡ್ಕೊಂಡದು.
ಹಾಂ.
ಅಚ್ಚಿ ಕಡೆ ಹೋಯ್ದು ಹೆಂಗೆ.
ಅಣ್ಣ ತಮ್ಮ ಹೆಸರು ಹೇಳಿ?
ರಾಜು ಶಂಕರ್ ಚವ್ಹಾಣ.
ಊರು?
ಅಥರ್ಗಾ.
ಅಥರ್ಗವ್ರಾ? ಹಾಂ, ಅದೇ ಅದೇ ನೋಡಿದೆ.
ಅಲ್ಲಿ ಅದ ನೋಡ್ರಿ.
ಹಾಂ, ಆಕಳು ಭಾರಿ ಇದೆ ರೀ, ಭಾಳ ಚೆನ್ನಾಗಿ ಸಾಕಿದ್ದೀರಾ ನೀವು.
ಒಂದೇ ಅದ್ರಿ.
ಒಂದೇ? ಹಾಂ,
ಸಾಮ್ ಹುಡುಗರಿಗೆ ಏನು ಹಾಕ್ತೇವೋ ಸುಮ್ಮ ಅದಕ್ಕೆ ಹಾಕೋದು ಕೊಂಡಿರೋದು ಚಲೋ.
ಹೌದಾ? ಹಾಂ ಹಾಂ. ಎಷ್ಟನೇ ಸೂಲು?
ಇದು ಎರಡನೇದು ರೀ.
ಎರಡನೇದು.
ಹಾಂ,
ನಮ್ಮ ದೂರದಲ್ಲಿ ಓರಿ ಕಣ್ಣ ಕಾಣ್ತೀರಿ ನಮಗೆ, ಬೀಜದೋರಿ ಕಣ್ಣ ಕಾಣ್ತಾ. ಅಷ್ಟು ಚೆನ್ನಾಗಿ ಸಾಕಿದ್ದೀರಾ ನೋಡ್ರಿ ನೀವು. ಎಲ್ಲೇ ಪ್ರೈಸ್ ತೊಗೊಂಡಿದ್ದೆ ಎಲ್ಲ ಕಡೆ?
ತಾಂಬಾರಿ.
ಹಾಂ, ತಾಂಬದಲ್ಲಿ ಪಾಸ್ ಮಾಡಿದ್ದೀರಾ.
ಹೌದು,
ಹಾಂ, ಏನು ಹೇಳ್ತೀರಾ ಇದಕ್ಕೆ ಕಿಮ್ಮತ್ತು?
ಒಂದೂವರೆ ರೀ.
1.5 ಹೇಳ್ತೀರಿ. ಹಾಂ ಹಾಂ ಹಾಂ. ಹಾಲು ಎಷ್ಟು ಹಿಂಡ್ತಾರೆ ರೀ?
ಹಾಲು ಕಂಬ್ರಿ.
ಕಮ್ಮಿ.
ಅವು ಜಾತವಾನ ಹಾಲು ಭಾಳ ಕೊಡಲ್ರಿ. ಅವು ಜವಾರಿ ಹಾಲು ಕುಡ್ತಾವ.
ಹಾಂ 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 ಹಾಂ
ಇವು ಜಾತವಾನ ಹಾಲಿಗೆ ಕಂಬ್ರಿ.
ಹಾಂ ಹಾಂ. ಯಾವ ಜಾತಿ ಅಂತೀರಾ ಇದಕ್ಕೆ?
ಈ ಖಿಲಾರಿ.
ಕಿಲಾರಿ ಅದೇ.
ಖಿಲಾರಿ.
ಹಾಂ ಹಾಂ, ಭಾರಿ ಇದೆ, ಭಾರಿ ಇದೆ ರೀ. ಹಾಂ, ಫಸ್ಟ್ನೇದು ಎಂತ ಓರಿಕರ ಹೆಣ್ಕರನ?
ಹೆಣ್ಣು ಕರೆ ಅದು.
ಹೆಣ್ಕರು. ಹಾಂ, ಇರಲಿ ಬಿಡ್ರಿ, ಭಾರಿ ಇದೆ ರೀ. ತಮ್ಮದು ಮೊಬೈಲ್ ನಂಬರ್ ಬೇಕಿತ್ತಲ್ಲ?
ಅಲ್ಲಿ ಯಾವ್ದು ನೋಡಿರಿ ಸರ್.
ಇಲ್ಲ, ಇದೆ, ಇದೇನಾ?
ಹಾಂ, 8722644730.
ಇಲ್ಲ, ಇದರಲ್ಲಿಲ್ಲ.
ಇಲ್ಲ, ಮೊಬೈಲ್ ನಂಬರ್ ಇಲ್ಲ ಇದು.
ಹೇಳಿ ಮೊಬೈಲ್ ನಂಬರ್ ಹೇಳಿ.
8722644730.
ಹಾಂ, ಖುಷಿ ಆಯ್ತು ರೀ ಭಾಳ. ನಮ್ಮ ವೀಕ್ಷಕರು ಭಾಳ ಖುಷಿ ಪಡ್ತಾರೆ ಇದನ್ನು ನೋಡಿ. ಹಾಂ, ಎಷ್ಟು ಚೆನ್ನಾಗಿ ಸಾಕಿದ್ದೀರಾ. ಎಷ್ಟು ಖರ್ಚು ಬರ್ತದೆ ರೀ ತಿಂಗಳ
ಎದಕ್ಕೆ ರೀ?
ಇದಕ್ಕೆ?
ಏನು ರೀ, ಮನ್ಯಾಗ ಅದ 10 ಎಕರೆ ಭೂಮಿ ಅದ, ಬಾಗಾಯ್ತ ಅದ.
ಹಾಂ, ಹಾಂ, ಮಕ್ಕಳ ಥರ ಸಾಕ್ತೀರಾ?
ಮಕ್ಕಳು ಯಾರು ಇಲ್ಲ, ಎಲ್ಲ ಸರ್ವಿಸ್ ಅದ ರೀ.
ಹಾಂ
ಮುದುಕಿ ಮುದುಕ ನಾವು ಇಬ್ಬರೇ.
ಹಾಂ, ಇದೇ ನಿಮಗೆ ಮಗಳು ಈಗ ಮನೆಯಲ್ಲಿ?
ಹಾಂ.
ಹಾಂ, ಮಗನೂ ಅದೇ, ಮಗಳು ಅದೇ. ಹಾಂ, ಚಲೋ ಅದ ರೀ.